ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವೆ ಒಂದು ದೊಡ್ಡ ಬಿರುಕನ್ನೇ ಸೃಷ್ಟಿ ಮಾಡಿದ ಜೆ ಪಿ ಪಾಟೀಲ್ ಇಲ್ಲಿ ಭಾರ್ಗವಿಯನ್ನ ತತ್ತರಿಸಿ ಹೋಗುವಂತೆ ಮಾಡಿ ಆತ ಕಡೆ ವಿಕ್ಕಿ ಕೇಸನ್ನ ಮಕಾಡೆ ಮಲಗಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಜಿ ಪಿ ಅನ್ಕೊಂಡಾಗನೆ ಇಲ್ಲಿ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾರೆ ಭಾರ್ಗವಿಗೆ, ಅಥವಾ ಭಾರ್ಗವಿನೇ ಇಲ್ಲಿ ಜೆ ಪಿ ಪಾಟೀಲ್ಗೆ ಖಡಕ್ ಆಗಿ ಉತ್ತರ ಕೊಟ್ಟು ಕೋರ್ಟ್ಗೆ ಹೋಗೋದಕ್ಕೆ ರೆಡಿಯಾಗೆ ಬಿಡ್ತಾಳ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ತೋರಿಸೋ ಪ್ರೀತಿ ಕಾಳಜಿ ನಿಜವಾಗ್ಲೂ ಕೂಡ ಭಾರ್ಗವಿಗೆ ನಿಜ ಅಂತ ಅನಿಸುತ್ತೆ. ಖಂಡಿತ ನಾನೇ ತಪ್ಪು ತಿಳ್ಕೊಂಡಿದ್ದೆ, ಅರ್ಜುನ್ ಒಳ್ಳೆಯವರೇ ಇರಬಹುದಾ ಅಂತ ಅಂದ್ಕೊಂಡಿದ್ದೆ. ಪ್ರಶ್ನೆನೇ ಮಾಡಿಬಿಡ್ತಾಳೆ ಇಲ್ಲಿ ಭಾರ್ಗವಿ ಅರ್ಜುನನ್ನ. ನಿಜವಾಗ್ಲೂ ಹೇಳಿ ಅರ್ಜುನ್, ಈಗ ನೀವು ತೋರಿಸ್ತಿದ್ರಲ್ಲ ಕಾಳಜಿ ಪ್ರೀತಿ, ಇದು ನಿಜವಾಗ್ಲೂ ನಿಜ ಅಲ್ವಾ? ಇದರಿಂದ ಯಾವುದೇ ರೀತಿಯ ದುರುದ್ದೇಶ ಇಲ್ಲ ಅಲ್ವಾ ಅಂದಾಗ, ಇಲ್ಲ ಮೇಡಮ್ ನಿಜವಾಗ್ಲೂ ಅಂತ ಹೇಳ್ತಿದ್ದಾರೆ. ಮನಸ್ಸು ಅರ್ಜುನನ್ನ ಒಳ್ಳೆಯವನು ಅಂತ ಹೇಳ್ತಾ, ಆದರೆ ಬುದ್ಧಿ ಅರ್ಜುನ್ ಕೆಟ್ಟವನು ಅಂತ ಹೇಳ್ತದ. ಅದೇ ಕಾರಣಕ್ಕೆ ಭಾರ್ಗವಿಗೆ ಒಂದು ಕ್ಲಾರಿಟಿ ಬೇಕಾಗಿತ್ತು. ಅದೇ ಕಾರಣಕ್ಕೆ ಅರ್ಜುನನ್ನ ನೇರವಾಗಿ ಪ್ರಶ್ನೆ ಮಾಡ್ತಾಳೆ. ಅರ್ಜುನ್ ಕೂಡ ಅಷ್ಟೇ ನೇರವಾಗಿ ಉತ್ತರಿಸ್ತಾರೆ, ನಾನು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ನಿಜವಾಗ್ಲೂ ನಾನು ನಿಮ್ಮನ್ನ ಪ್ರೀತಿ ಮಾಡಿದ್ದು ನಿಜ ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ವಂದನ ಯಾವಾಗ ಅರ್ಜುನ್ ಕಾಲ್ ಮೆಸೇಜ್ಗೆ ರಿಪ್ಲೈ ಮಾಡಿಲ್ವೋ ಸಿಟ್ಟೆದ್ದಿದ್ದೆ ವಿಕ್ಕಿ ಜೊತೆ ಜೆ ಪಿ ಪಾಟೀಲ್ ಮನೆಗೆ ಬಂದೇ ಬಿಡ್ತಾಳೆ. ಬರ್ತದಾಗೆ ಅರ್ಜುನ್ ಅರ್ಜುನ್ ಅಂತದಾಗೆ ಅರ್ಜುನ್ ರೂಮಿಂದ ಅರ್ಜುನ್ ಮತ್ತೆ ಭಾರ್ಗವಿ ಹೊರಗಡೆ ಬರ್ತಾರೆ. ಇಬ್ರು ಕೂಡ ಹೊರಗಡೆ ಬಂದಿದ್ದೆ, ನೀನು ಯಾಕೆ ಇಲ್ಲಿದ್ಯಾ, ಅದು ನನ್ನ ಅರ್ಜುನ್ ಬೆಡ್ರೂಮಲ್ಲಿ ನಿನಗೇನಿದೆ ಕೆಲಸ, ಮೊದಲು ಇಲ್ಲಿಂದ ನಡೀತಾ ಇರು ಅಂತ ಹೇಳಿ ಮನೆಯಿಂದ ಆಚೆಗೆ ಹಾಕೋದಕ್ಕೆ ವಂದನ ಮುಂದಾಗ್ತಾಳೆ. ಆಗ ಇಲ್ಲಿ ಅರ್ಜುನ್ ಏನ್ ಮಾಡ್ತಿದ್ಯಾ, ಭಾರ್ಗವಿನ ಯಾರು ಅಂತ ಅನ್ಕೊಂಡೆ, ಅವ್ರು ನನ್ನ ತಾಳಿ ಕಟ್ಟಿದ ಹೆಂಡತಿ, ನಾನು ಮದುವೆ ಆಗಿದೆ ಅವ್ರ ಜೊತೆ ಅಂತ ಹೇಳಿದ ತಕ್ಷಣ ವಂದನ ಶಾಕ್ ಆಗ್ತಾಳೆ. ಏನು ಮದುವೆ ಆಗ್ಬಿಟ್ಯಾ ಅವ್ರ ಜೊತೆ, ಯಾಕೆ ಮದುವೆ ಆದೆ ಅರ್ಜುನ್, ನನ್ನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಇವ್ರ ಜೊತೆ ಮದುವೆ ಆಗಿ ನನಗೆ ಮೋಸ ಮಾಡಿದ್ಯಾ, ನೀನು ಮಾಡಿದ್ದು ಸರಿನಾ, ಈ ತಾಳಿ ಇದ್ರೆ ತಾನೇ ಇವಳು ನಿನ್ನೆ ಹೆಂಡತಿ ಆಗೋದು, ಈ ಮನೇಲಿರೋದು, ಈ ತಾಳಿನೇ ಇಲ್ಲ ಅಂದರೆ ಏನು ಮಾಡ್ಕೋತಾಳೆ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕುತ್ತಿಗೆಯಲ್ಲಿರ್ತಕ್ಕಂಥ ತಾಳಿಯನ್ನ ಕೇಳೋಕೆ ಮುಂದಾಗೆ ಬಿಡ್ತಾಳೆ ಇಲ್ಲಿ ವಂದನ ಅಂತ ಹೇಳ್ಬೋದು. ತಕ್ಷಣ ಎಲ್ಲರೂ ಕೂಡ ಬಿಡಿಸ್ತಾರೆ. ಈ ಕಡೆ ವೃಂದ, ನಿರ್ಮಲ, ಸಾಕ್ಷಿ, ಅರ್ಜುನ್ ಎಲ್ಲ ಕೂಡ ಬಿಡಿಸ್ತಾರೆ. ಏನಾಗಿದೆ ವಂದನ ನಿನಗೆ, ನೀನು ನಾನು ಯಾವತ್ತಾದರೂ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನ, ನಿನ್ನ ಪ್ರಪೋಸಲ್ನ ಒಪ್ಕೊಂಡಿದ್ನ, ನಿನ್ನ ಪ್ರೀತಿಸ್ತೀನಿ ಅಂತ ಹೇಳಿದ್ನ, ನಾನು ಪ್ರೀತಿ ಮಾಡಿದ್ದು ಭಾರ್ಗವಿ ಅವ್ರನ್ನ, ಅವ್ರನ್ನ ಮದುವೆ ಆಗಿದ್ದೀನಿ ಅಂದಾಗ ನೀನು ಮಾಡಿದ ಮೋಸ ಅಲ್ವಾ, ನಿನ್ನ ನನ್ನ ಅನ್ಯಾಯ ಮಾಡಿಬಿಟ್ಟಿಯಲ್ಲ ಅಂತ ವಂದನ ಕೇಳ್ತಿದ್ರೆ, ಏನು ನಾನು ನಿನಗೆ ಮೋಸ ಮಾಡಿದ್ನ, ನನ್ನನ್ನು ಮೋಸದಿಂದ ಮದುವೆ ಆಗಬೇಕು ಅಂತ ಎಲ್ಲ ರೀತಿ ಪ್ರಿಪೇರ್ ಮಾಡಿಕೊಂಡೆ, ಆದರೆ ಅವತ್ತು ನಾನು ಮೋಸ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿಂದ ಎಸ್ಕೇಪ್ ಆದೆ. ಜೊತೆಗೆ ನನ್ನ ಪ್ರೀತಿಗೆ ಮೋಸ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ನನ್ನ ಪ್ರೀತಿ ಮಾಡಿದ ಹುಡುಗಿಯನ್ನು ಮದುವೆ ಆಗಿ ಮನೆ ಕರ್ಕೊಂಡು ಬಂದಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ಬೃಂದ, ನಿರ್ಮಲ ಎಲ್ಲರನ್ನ ಕೂಡ ವಂದನ ತರಾಟೆಗೆ ತಗೋತಾಳೆ. ಏನ ಆಂಟಿ, ನನ್ನೇ ಮನೆ ಸೊಸೆ ಸೊಸೆ ಅಂತಿದ್ರೆ ಇವತ್ತು ಇವಳನ್ನ ಆರತಿ ತೆಗೆದು ಒಳಗಡೆ ಕರ್ಕೊಂಡು ಬಿಟ್ರಾ ಅಂತ ಕೇಳ್ತಿದ್ರೆ, ಏನಕ್ಕ ಯಾವಾಗಲೂ ನಾನೇ ಮನೆ ಸೊಸೆ ಅಂತ ಹೇಳಿ ಬೀಗ್ತಾ ಇದ್ರೆ, ಆದರೆ ಇವತ್ತು ನೋಡಿ ಹೇಗಾಗಿದೆ ಅಂತ. ನನಗೆ ಗೊತ್ತದೆ ಇದಕ್ಕೆಲ್ಲ ಯಾರು ಕಾರಣ ಅಂತ, ನೀವೇ ಅಲ್ವಾ, ನೀವೇ ಅಲ್ವಾ ಈ ರೀತಿ ಮಾಡಿರೋದು ಅಂತ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ಅರ್ಜುನ್ಗೆ ಇನ್ನೂ ಕೂಡ ಭಾರ್ಗವಿ ಬೃಂದ ಅಕ್ಕ ತಂಗಿರು ಅನ್ನೋ ವಿಷಯ ಗೊತ್ತಾಗೇ ಇಲ್ಲ. ಬೃಂದ ಅಂದರೆ ದೇವತೆ ಅಂತ ಕಾಣ್ತಿದ್ದಾರೆ. ಬಟ್ ಇಲ್ಲಿ ಬೃಂದ ಎಂಥವಳು ಅನ್ನೋ ಸತ್ಯ ಗೊತ್ತಿರೋ ಭಾರ್ಗವಿ ಯಾಕೆ ಬುದ್ಧಿನ ಜೇಡಿ ಮಣ್ಣನ್ನು ತಿನ್ನಿಸ್ತಾ ಬೃಂದ ಮತ್ತು ಜೆ ಬಿ ಪಾಟೀಲ್ ಮಾತನ್ನು ನಂಬ್ಕೋತಿದ್ದಾರೆ ಅಂತಲೇ ಹೇಳಲಿಕ್ಕೆ ಆಗೋದಿಲ್ಲ. ಆಕೆಯ ಮನಸ್ಥಿತಿ ಕುಗ್ಗೋಗಿರೋದಿರ್ಬೇಕು ಇರಬಹುದು, ಹಾಗಾಗಿ ಸಹಜವಾಗಿ ತೋರಿಸಲಾಗ್ತದೆ ಅಂತಲೇ ಹೇಳ್ಬೋದು. ಇದೆಲ್ಲದರ ನಡುವೆ ಅರ್ಜುನ್ ನನಗೆ ಬೇಕು ಅಂತ ಹೇಳ್ತಿದ್ದಾಳೆ ವಂದನಾ. ಏನು ಭಾರ್ಗವಿ, ಯಾವಾಗಲೂ ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಹೇಳ್ತದ, ನಾನು ಮಾಡ್ದಿರೋ ತಪ್ಪಿಗೆ ನನಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೋಗಿದ್ದೆ, ಆದರೆ ಇವತ್ತು ನಿನ್ನ ಗಂಡನೇ ತಪ್ಪು ಮಾಡಿದಾನಲ್ವ, ನಿನ್ನ ಗಂಡನ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ಕೇಸ್ ತಗೋತೀಯ, ನನ್ನ ಅಕ್ಕನ ಮದುವೆ ಆಗ್ತೀನಿ ಅಂತ ನಂಬಿಸಿ ಎಂಗೇಜ್ಮೆಂಟ್ ಆಗಿ ಮೋಸ ಮಾಡಿದಾನೆ ಅಂತ ಅಂತ ಹೇಳಿ ವಿಕ್ಕಿ ಹೇಳಿದಾಗ ಇಲ್ಲಿ ಭಾರ್ಗವಿಗೆ ಏನು ಹೇಳಬೇಕು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಇದೆಲ್ಲದರ ನಡುವೆ ಜೆ ಪಿಗೆ ಯಾರೋ ಕಾಲ್ ಮಾಡಿ ನಿಮ್ಮ ಆಪೋಸಿಟ್ ಲಾಯರ್ನೇ ನಿಮ್ಮ ಮಗ ಮದುವೆ ಆದ್ನಂತಲ್ಲ ಅಂತಾಗ ಏನು ಯಾವ್ಯಾವ ರೀತಿ ನಂಗೆ ಅವಮಾನ ಆಗ್ತಿದೆ, ಇವನು ಹುಟ್ಟಿದ್ರಿಂದಾನೆ ಇಡೀ ನನ್ನ ಜನ್ಮನೇ ಕಷ್ಟಕ್ಕೆ ದೂಡ್ಕೊಂಡ್ಬಿಟ್ಟಿದೆ. ನಿಜವಾಗ್ಲೂ ವಂದನಾನ ಮದುವೆ ಆಗಿ ಹೇಗೋ ಒಳ್ಳೆಯದಾಗಿ ಸೆಟಲ್ ಆಗ್ತಾನೆ ಅಂತ ಅಂದ್ಕೊಂಡ್ರೆ ಅದನ್ನು ಕೂಡ ಹಾಳು ಮಾಡ್ಕೊಂಡ. ಇಲ್ಲಿವರೆಗೂ ನಾನು ನನ್ನ ಹೆತ್ತಮ್ಮ, ರಕ್ತ ಕೊಟ್ಟಂತಹ ತಾಯಿ, ಹಾಗೆ ಮಗನ್ನೇ ನನ್ನ ಒಂದು ಕೆಲಸಕ್ಕೆ ದಾಳವಾಗಿ ಬಳಸ್ಕೊಂಡಿದ್ದೀನಿ. ಮಗ ಅಮ್ಮ ಅನ್ನೋ ಯಾವುದೇ ರೀತಿಯ ಎಮೋಷನ್ ಬಾಂಡಿಂಗ್ ಇಲ್ಲದೆ ನಾನು ನನ್ನ ಕೆಲಸನ ಮಾಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಈ ಭಾರ್ಗವಿ ಯಾವ ಲೆಕ್ಕ? ಇವತ್ತು ನಾನು ಹೋಗಿ ಆಡ್ತಕ್ಕಂಥ ಮಾತುಗಳು ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನು ಅಲ್ಲುಲ್ಲ ಕಲ್ಲುಲ್ಲ ಮಾಡಿ ಅವಳ ಕಥೆಯನ್ನೇ ಮುಗಿಸ್ಬಿಡತ್ತೆ ಅಂತ ಅಂದ್ಕೊಂಡೆ ಮನೆಗೆ ಬರ್ತಾರೆ. ಅಷ್ಟರಲ್ಲಿ ವಂದನಾ, ಅಂಕಲ್ ನೋಡಿ ಅಂಕಲ್, ನೀವು ನನ್ನ ಸೊಸೆ ಅಂತಿದ್ರೆ, ಆದರೆ ಇವತ್ತು ಈ ಭಾರ್ಗವಿಯನ್ನು ಮನೆ ತುಂಬಿಸ್ಕೊಂಡಿದ್ರ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವಂದನಾ, ಇದು ಏನಾಗಿದೆಯೋ ಎಲ್ಲವೂ ಕೂಡ ನಾಟಕದ ಮದುವೆ, ಸುಮ್ಮನೆ ಏನೇನೋ ಸೀನ್ ಕ್ರಿಯೇಟ್ ಮಾಡಬೇಡ, ನಾನು ನಿನ್ನ ಜೊತೆ ಆಮೇಲೆ ಮಾತಾಡ್ತೀನಿ, ಹೊರಡು ಇಲ್ಲಿಂದ ಅಂತ ಹೇಳ್ತಾರೆ. ಈ ಕಡೆ ವಂದನ ಹೊರಡ್ತಾ ಇದ್ದಾಗ ವಿಕ್ಕಿ, ನಿನ್ಗೆ ಇನ್ನೊಂದ್ಸಲಿ ಹೇಳ್ಬೇಕಾ, ಕರ್ಕೊಂಡು ಹೋಗ್ತಾ ಇರು ಅಂತ ಹೇಳಿ ವಂದನಾನ ಕಳಿಸ್ಬಿಡ್ತಾರೆ. ನಂತರ ಏನಿದಲ್ಲ ಅರ್ಜುನ್, ಏನು ಮಾಡ್ತಿದ್ಯಾ ನೀನು? ನಿಜವಾಗ್ಲೂ ನನಗೆ ಗೊತ್ತಿದೆ ನನಗೋಸ್ಕರ ನೀನು ಈ ಮದುವೆ ಆಗಿರೋದು ಅಂತ, ಹಾಗಂದ ಮಾತ್ರಕ್ಕೆ ಪ್ರೀತಿಸಿ ನಿನ್ನ ಮದುವೆ ಆಗಬೇಕು ಅಂತ ಅನ್ಕೊಂಡಂಥ ವಂದನಾಗೆ ನೀನು ಮಾಡ್ತಿರೋದು ಅನ್ಯಾಯ ಆಗ್ತಿಲ್ವ? ನಿಜವಾಗ್ಲೂ ಹೆಣ್ಮಕ್ಳಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ನನ್ನಿಂದ ನೋಡಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಏನಪ್ಪ ಮಾತಾಡ್ತಿದ್ರ? ನಾನು ಬೆಳಗ್ಗೆನೇ ಹೇಳಿದೆ ಅಲ್ವಾ ಡ್ಯಾಡ್, ನಾನು ನಿಮ್ಮ ದ್ವೇಷಕ್ಕೆ ಮದುವೆ ಆಗಿಲ್ಲ, ನಿಜವಾಗ್ಲೂ ಭಾರ್ಗವಿ ಅವ್ರನ್ನ ಪ್ರೀತಿಸಿ ನಾನು ಮದುವೆ ಆಗಿದ್ದೀನಿ, ಯಾಕೆ ಈ ರೀತಿ ಮಾತಾಡ್ತಿದ್ದ ಅಂದಾಗ, ಇರ್ಬೋದು ಅರ್ಜುನ್, ನಿನಗೆ ಈಗ ಪ್ರೀತಿ ಆಗಿರ್ಬೋದು ಭಾರ್ಗವಿ ಜೊತೆ, ಆದರೆ ನೀನು ಅವತ್ತು ಪ್ರೀತಿ ಮಾಡಿದ್ದು ವಂದನಾನಲ್ವಾ? ಒಂದು ಹುಡುಗಿ ಸಿಕ್ಕ ತಕ್ಷಣ ಇನ್ನೊಂದು ಹುಡುಗಿ ಮೋಸ ಮಾಡೋದು ಎಷ್ಟು ಸರಿ? ನಿಜವಾಗ್ಲೂ ವಂದನ ನಿನ್ ಪ್ರೀತಿ ಕೊಡದೆ ನಿನ್ಗೆ ಹತ್ರ ಆದ್ಲ? ನಿನಗೆ ಇಷ್ಟು ಕ್ಲೋಸ್ ಆಗೋಕೆ ಸಾಧ್ಯನಾ? ನಿಜವಾಗ್ಲೂ ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅರ್ಜುನ್. ನೀನು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದು ನಾನು ನಿಜ ಅಲ್ವಾ? ಅದು ವಂದನ ಜೊತೆ ತಾನೆ ಅಂತ ಕೇಳಿದಾಗ ಹೌದು ಅಂತ ಹೇಳಲೇಬೇಕಾಗತ್ತೆ ಅರ್ಜುನ್. ಇದನ್ನು ಕೇಳಿಸ್ಕೊಂಡಿದ್ದೆ ಭಾರ್ಗವಿ ನಿಜವಾಗ್ಲೂ ಕೂಡ ಶಾಕ್ಗೆ ಒಳಗಾಗ್ತಾಳೆ. ಈ ಕಡೆ ಮಾವ ಸುರಿತಿರೋ ಒಂದು ತುಪ್ಪಕ್ಕೆ ನಿಜ ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ವೃಂದ ಕೂಡ ಸಂಭ್ರಮಿಸ್ತಿದ್ದಾಳೆ. ಇದೆಲ್ಲದರ ನಡುವೆ ಅರ್ಜುನ್ ಭಾರ್ಗವಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ನಾನು ಮೋಸ ಮಾಡಿಲ್ಲ ಮಾಡಿಲ್ಲ, ನನಗೆ ಅಪ್ಪನ ಮೇಲಿರೋ ಗೌರವ ಪ್ರೀತಿನೂ ನಿಜ, ನಾನು ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತೀನಿ ಅಂತ ಅರ್ಜುನ್ ಹೇಳಿದಾಗ ಸಾಕಾಗಿದೆ ನಿಮ್ಮ ಸುಳ್ಳನ್ನು ಕೇಳಿ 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 ಇನ್ನೆಷ್ಟು ಸುಳ್ಳು ಹೇಳ್ತೀರಿ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ನಂಬೋದಿಲ್ಲ, ನೀವು ನನ್ನ ಟ್ರ್ಯಾಪ್ ಮಾಡಿ ಮದುವೆ ಆಗಿದ್ರಿ ಅನ್ನೋ ಮಾತ್ರಕ್ಕೆ ನಾನು ಸುಮ್ಮನೆ ಕೂರೋಳು ಕೂಡ ಅಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಅತ್ತ ಕಡೆ ಬೃಂದ ಹೋಗಿದ್ದೆ, ನೀವೇನಾದರೂ ಬೈತಿದ್ದಿದ್ರೆ ಭಾರ್ಗವಿ ಮನೆನೇ ಬಿಟ್ಟು ಹೋಗ್ತಿದ್ಲಲ್ಲ ಮಾವ ಅಂತ ಅವಳು ಮನೆ ಬಿಟ್ಟು ಹೋಗ್ತಿದ್ಲು. ಹಾಗನ್ನು ಮಾತ್ರಕ್ಕೆ ಕೇಸ್ ಬಿಟ್ಟು ಹೋಗ್ತಿದ್ಲ? ಇಲ್ಲ ಅಲ್ವಾ, ಅಲ್ಲಿಂದನೇ ಕೋರ್ಟ್ಗೆ ಹೋಗ್ತಿದ್ಲು. ಆದರೆ ಇವತ್ತು ನಾನು ಅವಳನ್ನ ಮನೇಲೇ ಇಟ್ಕೊಂಡಿರೋದ್ರಿಂದಾಗಿ ಖಂಡಿತ ಅವಳು ಗಂಡ ಹೆಂಡತಿ ನಡುವೆ ತಂದಿಟ್ಟಿದ್ರಿಂದಾಗಿ ಅವಳು ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತಾಳೆ. ಖಂಡಿತವಾಗ್ಲೂ ಯಾವುದ್ರ ಮೇಲೂ ಕೂಡ ಅವಳಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಈ ರೀತಿಯಾಗಿ ಮಾಡಿದ್ದು. ಅವಳು ಗಂಡ ಹೆಂಡತಿ ನಡುವಿನ ಸಂಸಾರ ಜಗಳದಲ್ಲಿ ನಿರತರಾಗಿರಲಿ, ನಾನು ಈ ಕಡೆ ಏನು ಕೇಸ್ನ ಹೇಗೆ ಮುಗಿಸ್ಕೋಬೇಕು ಹಾಗೆ ಮುಗಿಸ್ಕೋತೀನಿ ಅಂತ ಜಿ ಪಿ ಪಾಟೀಲ್ ಬೃಂದಾಗಿ ಹೇಳ್ತಾರೆ. ಅತ್ತ ಕಡೆ ಭಾರ್ಗವಿ ಕೂಡ ಅರ್ಜುನ್ ನೀನು ನನಗೆ ಮೋಸ ಮಾಡಿಬಿಟ್ಟೆ, ನನ್ನ ಟ್ರ್ಯಾಪ್ ಆಗಿ ಮದುವೆ ಆದೆ, ನನ್ನ ಟ್ರ್ಯಾಪ್ ಆಗಿ ಮದುವೆ ಅಂದ ಆಗಿದೆ ಅನ್ನೋ ಮಾತ್ರಕ್ಕೆ ನಾನು ನನ್ನ ನಿರ್ಧಾರ ಸ ನಿಂದ ಹಿಂದೆ ಸರಿತೀನಿ ಅಂತ ನೀನು ಅಂದ್ಕೊಂಡ್ರೆ ಖಂಡಿತ ಅದು ನಿನ್ನ ಭ್ರಮೆ. ಯಾಕಂದರೆ ನಾನು ಸಂಧ್ಯಾ ಸಾವಿಗೆ ನ್ಯಾಯ ಕೊಟ್ಟೆ ಕೊಡಿಸ್ತೀನಿ, ಖಂಡಿತ ಕೋರ್ಟ್ಗೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಶತಸಿದ್ಧವಾಗ್ತಿದ್ದಾಳೆ. ಕೊನೆಗೂ ಇಲ್ಲಿ ಜಿ ಪಿ ಪಾಟೀಲ್ ಆಟಕ್ಕೆ ತಣ್ಣೀರು ಹರ್ಚಿದಾಳೆ ಭಾರ್ಗವಿ ಅಂತಾನೆ ಹೇಳ್ಬೋದು. ಇಲ್ಲಿ ಭಾರ್ಗವಿಯನ್ನು ಮೂಲೆ ಗುಂಪು ಮಾಡಿ ಕೇಸ್ ಗೆಲ್ಲಬೇಕು ಅಂತ ಹೇಳಿ ಮಹಾ ಸ್ಕೆಚ್ಚನ್ನೇ ಹಾಕೊಂಡಿದ್ದಂತಹ ಜೆ ಪಿ ಪಾಟೀಲ್ ಪ್ಲಾನನ್ನೇ ಉಡಿಸ್ ಮಾಡ್ತಿದ್ದಾಳೆ ಭಾರ್ಗವಿ. ಕೊನೆಗೂ ಮಾವ ಸೊಸೆಯ ಮತ್ತೆ ಕಾನೂನಿನ ಹೋರಾಟ, ಕಾನೂನಿನ ಸಮರ ಶುರುವಾಗ್ತದೆ ಅಂತಾನೆ ಹೇಳ್ಬೋದು.